ಹಲ್ಲಿದ್ದವ್ರಿಗೆ ಕಡ್ಲಿಲ್ಲ, ಕಡ್ಲಿದ್ದವ್ರಿಗೆ ಹಲ್ಲಿಲ್ಲ ಅಂತ. ಸಬ್ಸ್ಕ್ರೈಬ್ ಮಾಡಿದವ್ರು ಹತ್ತು ಪರ್ಸೆಂಟ್ ನನ್ನ ವಿಡಿಯೋ ನೋಡ್ಲಿಕತ್ತಾರ, ಅನ್ಸಬ್ಸ್ಕ್ರೈಬರ್ದವ್ರು ನೈಂಟಿ ಪರ್ಸೆಂಟ್ ನನ್ನ ವಿಡಿಯೋ ನೋಡ್ಲಿಕತ್ತಾರ. ಸಾರಿ, ನಾವು ಬಗ್ಗೆ ಎಲ್ಲ ಯೂಟ್ಯೂಬ್ ಸ್ಟುಡಿಯೋ ಬಗ್ಗೆ ತಿಳ್ಕೊಂಡಿವಿ, ಬಟ್ ನಾವು ಇನ್ನೊಂದು ಆ್ಯಪ್ ಬಗ್ಗೆ ತಿಳ್ಕೊಂಡಿಲ್ಲ. ಅದು ಆ್ಯಪ್ ಯಾವ್ದಂದ್ರೆ, ನೀ ಯಾವಾಗ ಫೇಮಸ್ ಆಗ್ತಿ, ನೀ ಯೂಟ್ಯೂಬರ ಆಗೋದಿಲ್ಲೋ ಎಲ್ಲನೂ ತೋರಿಸ್ತದೆ. ನೀ ಏನು ಮಾಡಿದ್ರೆ ಏನಾಗ್ತದೆ, ಏನು ಮಾಡಬಾರ್ದು, ರೊಕ್ಕ ಕೊಟ್ಟರೆ ಬೇಕಾದ ಸಿಗ್ತದೆ ಅಂತ ಇದು ಸಿಗುವತ್ತಾನೆ. ಕಾಯಿ ಆತು ಗುಬ್ಬಿ ಆತು ಅಂತ ಎಷ್ಟೋ ಮಂದಿ ಹೇಳಿದರು. ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Prasad panasare ಕನ್ನಡದಲ್ಲಿ. ನಾನು ನಿಮ್ಮ ಪ್ರೀತಿಯ ಪ್ರಸಾದ. ಸೊ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಇವತ್ತಿನ ವಿಡಿಯೋ ಏನಂದ್ರೆ, ಯೂಟ್ಯೂಬ್ ಒಳಗೆ ಗ್ರೋ ಆಗೋಲ್ತು, ಹಂಗಾಗೋತು, ಹಿಂಗಾತು, ಹಂಗಾತು, ಹಿಂಗಾತು, ಕಾಯಿ ಆತು ಗುಬ್ಬಿ ಆತು ಅಂತ ಎಷ್ಟೋ ಮಂದಿ ಹೇಳಿದರು. ಹಲ್ಲಿದ್ದವ್ರಿಗೆ ಕಡ್ಲಿಲ್ಲ, ಕಡ್ಲಿದ್ದವ್ರಿಗೆ ಹಲ್ಲಿಲ್ಲ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ.
ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡಿದವ್ರು ಹತ್ತು ಪರ್ಸೆಂಟ್ ನನ್ನ ವಿಡಿಯೋ ನೋಡ್ಲಿಕತ್ತಾರ, ಅನ್ಸಬ್ಸ್ಕ್ರೈಬರ್ದವ್ರು ನೈಂಟಿ ಪರ್ಸೆಂಟ್ ನನ್ನ ವಿಡಿಯೋ ನೋಡ್ಲಿಕತ್ತಾರ. ಸಾರಿ, ನೈಂಟಿ ಪರ್ಸೆಂಟ್.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಹಿಂಗೆ ಮಾಡಿದ್ರೆ ಹೆಂಗೆ? ಸಬ್ಸ್ಕ್ರೈಬ್ ಮಾಡ್ಕೋರಿ ಲಘು. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ, ನಾವು ಬಗ್ಗೆ ಎಲ್ಲ ಯೂಟ್ಯೂಬ್ ಸ್ಟುಡಿಯೋ ಬಗ್ಗೆ ತಿಳ್ಕೊಂಡಿವಿ, ಬಟ್ ನಾವು ಇನ್ನೊಂದು ಆ್ಯಪ್ ಬಗ್ಗೆ ತಿಳ್ಕೊಂಡಿಲ್ಲ. ಅದು ಆ್ಯಪ್ ಯಾವ್ದಂದ್ರೆ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಈ ಆ್ಯಪ್ ಬಗ್ಗೆ ನಾವು ತಿಳ್ಕೊಳ್ಳೋದದ. ಈ ಆ್ಯಪ್ ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಇರ್ತದೆ, ಅದನ್ನ ಹೋಗಿ ಡೌನ್ಲೋಡ್ ಮಾಡ್ಕೊರಿ. ಆಮೇಲೆ ನಾ ಹೇಳ್ದಂಗೆ ಎಲ್ಲ ಮಾಡಿರಿ. ಸೊ ಆ ಆ್ಯಪ್ ಬಗ್ಗೆ ಮಾತಾಡ್ನು ಬರ್ರಿ. ಫಸ್ಟ್ ಬಂದ್ಬಿಟ್ಟು ನಾವು ಆ್ಯಪ್ ಓಪನ್ ಮಾಡ್ಕೊಳ್ಳೋಣ. ಓಪನ್ ಆತು, ಈಗ ನಿಮ್ಗೆ ಹೆಸರು ಗೊತ್ತಾಗಿರ್ತದೆ. ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಹಲವಾರು ರೀತಿಯ ಆಪ್ಷನ್ಗಳು ಕಾಣಿಸ್ತಾವು. ನಾ ಯಾವ್ದು ಒತ್ತಬೇಕಂತ ಅದನ್ನ ಹೇಳ್ತೀನಿ. ಇದು ರೊಕ್ಕ ಕೊಟ್ಟು ಯೂಸ್ ಮಾಡ್ಬೋದು, ರೊಕ್ಕ ಕೊಡಲ್ದು ಯೂಸ್ ಮಾಡ್ಬೋದು.
Congratulation brother. ಗಂಡ್.
ರೊಕ್ಕ ಕೊಟ್ಟು ಯೂಸ್ ಮಾಡುವಂಥ ಶ್ರೀಮಂತರ ವ್ಯಕ್ತಿಗಳು ನಾವೆಲ್ಲ, ಹಂಗಾಗಿ ರೊಕ್ಕ ಕೊಡಲ್ದ ಯೂಸ್ ಹೆಂಗೆ ಮಾಡೋದು ಅಂತ ಹೇಳ್ತೀನಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಸೊ ಸಿಂಪಲ್ ಅಪ್ಗ್ರೇಡ್ ಮಾಡಿದ್ರೆ ಇನ್ನೂ ನಿಮಗೆ ಹೆಚ್ಚು ಆಪ್ಷನ್ಗಳು ಸಿಗ್ತಾವೆ. ನಾನಾ ರೀತಿ ಅಂತ ಏನೇನು ಇರ್ತಾವಲ್ಲ ಅವೆಲ್ಲ ರೊಕ್ಕ ಕೊಟ್ಟು ಸಿಗ್ತದೆ. ರೊಕ್ಕ ಕೊಟ್ಟರೆ ಬೇಕಾದ ಸಿಗ್ತದೆ ಅಂತ ಇದು ಸಿಗುವತ್ತಾನೆ. ಹ್ಞೂ ಇದು ನಿಮ್ಗೆ ಹೆಂಗೆ ಹೆಂಗೆ ವಿಡಿಯೋ ಮಾಡ್ಬೇಕು, ಏ ಇದನ್ನು ಮಾಡು, ಏ ಅದನ್ನು ಮಾಡು, ಏ ಹಿಂಗೆ ಮಾಡು, ಹಂಗೆ ಮಾಡು, ಅದು ಮಾಡು, ಇದು ಮಾಡು, ಹಂಗೆ ಮಾಡಿ, ಹಿಂಗೆ ಮಾಡು ಅಂತೇಳಿ ಎಲ್ಲ ಒಂದು ಸ್ವಲ್ಪ ಬುದ್ಧಿ ಮಾತು ಹೇಳ್ಕೊಡ್ತದ. ಇದು ಬಂದ್ಬಿಟ್ಟು ನೀವು ಕೀವರ್ಡ್ಸ್ ಏನಾರ ಸರ್ಚ್ ಮಾಡಿದ್ರೆ ಅಂದ್ರೆ ನಿಮ್ಮ ಚಾನಲ್ದಾಗ ಈ ಕೀವರ್ಡ್ಸ್ ಇಷ್ಟು ಪರ್ಸೆಂಟ್ ಯೂಸ್ ಆಗ್ತದೆ, ಹಿಂಗೆ ಫೇಮಸ್ ಮಾಡ್ತದೆ ನಿಮ್ಮ ಚಾನಲ್ ಅಂತೆಲ್ಲ ಹೇಳ್ಕೊಡ್ತದ. How to grow YouTube channel ಅಂತ ಸರ್ಚ್ ಮಾಡು ನೋಡಿ, ಇಲ್ಲಿ ಇಷ್ಟು ಕೀವರ್ಡ್ಸ್ಗಳು ಬಂದು ಇವೆಲ್ಲ ನೇಮಾಗಿ ನೀವು ಹಾಕೋಬೋದು. ನಿಮ್ಮ ಚಾನಲ್ ಯಾಕೆ ಗ್ರೋ ಆಗಂಗಿಲ್ಲ, ಗ್ರೋ ಆಗ್ತದೆ. ಹಂಗಾದ್ರೆ ನೀವು ಕೇಳ್ಬೋದು, ನನ್ನ ಚಾನಲ್ ಯಾಕೆ ಗ್ರೋ ಆಗಿಲ್ಲ ಅಂತ. ನನ್ನ ಚಾನಲ್ ಗ್ರೋ ಆಗ್ತದೆ ಇದನ್ನು ಮಾಡಿದ್ರೆ, ಇದನ್ನ ಮಾಡ್ಲಿಕತ್ತ ಅದಕ್ಕೆ ಗ್ರೋ ಆಗ್ಲಿಕತ್ತದ. ಇದೊಂದು ಆ್ಯಪ್ ಮಾತ್ರ ಮಸ್ತ್ ಅದ. ಯಾಕಂದ್ರೆ ನಿಮ್ಗೆ ಟೋಟಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಯೂಟ್ಯೂಬರ್ ಆಗ್ಲಿಕ್ಕೆ ಏನು ಬೇಕೋ ಅದನ್ನೆಲ್ಲ ತಿಳಿಸ್ಕೊಟ್ಬಿಡ್ತದೆ.
ಇಷ್ಟು ಮಾಡಿದ್ರಿ ನೆಕ್ಸ್ಟ್ ಹೋಗೋಣ ಬರ್ರಿ. ಈ ಆಪ್ಟಿಮೈಸ್ಗೆ ಹೋದಿವಿ, ಇಲ್ಲೆಲ್ಲ ನಮ್ಮ ವೀಡಿಯೋಗಳವ, ಎಲ್ಲದ್ರ ಬಗ್ಗೆ ಮಾತಾಡೋದು ಕೊಡು ಬೇಡ, ಸುಮಾರು ಟೈಮ್ ವೇಸ್ಟ್ ಆಗಿದೆ. ಒಂದು ನಾಲ್ಕರಿಂದ ಐದು ನಿಮಿಷನಾಗ ವೀಡಿಯೋ ಮುಗಿಸ್ತನು. ಹಾಗಾಗಿ ಫಸ್ಟ್ ನೀವು ಏನು ಮಾಡ್ಬೇಕಂದ್ರೆ ಇದನ್ನ ಕ್ಲಿಕ್ ಮಾಡ್ಬೇಕು. ಯಾಕಂದ್ರೆ ನೀವು ವೀಡಿಯೋ ಮಾಡಿರಿ ಜಲ್ದಿ, ಹಂಗೆ ವೀಡಿಯೋ ಜೊತೆ ಸಬ್ಸ್ಕ್ರೈಬರು ಮಾಡಿರಿ. ಇಲ್ಲಿ ನಿಮ್ಮ ವೀಡಿಯೋ ಬಂತು, ಫಸ್ಟ್ ಟೈಟಲ್ ಬಂತು, ಆಮೇಲೆ ತಮ್ನೇಲ್ ಬಂತು, ಆಮೇಲೆ ಡಿಸ್ಕ್ರಿಪ್ಷನ್ ಬರ್ತದೆ, ಆಮೇಲೆ ಟ್ಯಾಗ್ಸ್ ಬರ್ತದೆ. ನನಗೆ ಗೊತ್ತದ, ಯಾಕಂದ್ರೆ ನಾನೇ ವೀಡಿಯೋ ಮಾಡಿದವ, ಆದ್ರೆ ಆ್ಯಪ್ ಕಂಡಿಡ್ದವ ನಾ ಅಲ್ಲ. ನೀವು ಚೆನ್ನಾಗಿ ತಿಳ್ಕೊರಿ. ಇದು ಟೈಟಲ್ನು ತಂತಾನ ಜನ್ರೇಟ್ ಮಾಡ್ತದೆ. ಹೆಂಗಂದ್ರೆ ಇಲ್ಲಿ ಒತ್ತಿದ್ ನೋಡಿ, ಆಟೋ ಗೆಟ್ ಟೈಟಲ್ ರಿಮೈಂಡರ್ ಅದೇನಿತ್ತಲ್ಲ ಅದನ್ನ ಒತ್ತಿದ್ ಕೂಡ ಹಿಂಗೆ ನಿಮಗೆಲ್ಲ ಟೈಟಲ್ಗಳು ಬಂದು ಇವೆಲ್ಲ ನೋಡ್ಕೊಂಡು ನೀವು ಇದು ಮಾಡ್ಬೋದು. ಯಾಕಂದ್ರೆ ಒಂದು ಸ್ವಲ್ಪ ರ್ಯಾಂಕ್ ಬಂದಿದ್ದು ಅಂತ ಟೈಟಲ್ಸ್ಗಳು ಅಥವಾ ನಿಮ್ಮ ವೀಡಿಯೋಗೆ ಸೂಟ್ ಆಗುವಂಥ ಟೈಟಲ್ಸ್ಗಳು ಇರ್ತಾವೆ. ಇದ್ರ ನಿಮ್ಮ ಚಾನಲ್ ಗ್ರೋ ಆಗ್ಲಿಕ್ಕೆ ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ಬಂದುಬಿಟ್ಟು ನಿಮ್ಮ ಟ್ಯಾಕ್ಸು, ಕೀವರ್ಡ್ಸು, ಇದು ಬಂದ್ಬಿಟ್ಟು ಇದನ್ನೂ ಆಟೋ ಜನ್ರೇಷನ್ ಆಟೋ ಜನ್ರೇಟ್ ಮಾಡ್ತದ. ಇಲ್ಲೂ ಬಂದ್ಬಿಟ್ಟು how to grow YouTube channel ಅಂತೇಳಿ ಓದ್ತನು ತಂತಾನ ಅದು ತೋರಿಸ್ತದ. ಅರವತ್ತು ಪರ್ಸೆಂಟ್ ಅದನೋ ಎಪ್ಪತ್ತು ಪರ್ಸೆಂಟ್ ಅದನೋ, ನಿಮ್ಮ ವೀಡಿಯೋಕ್ಕೆ ಇದು ಹೆಲ್ಪ್ ಆಗ್ತದೋ ಇಲ್ಲೋ, ಏ ನಿನ್ನ ವೀಡಿಯೋ ಇಷ್ಟ ಅದನೋ, ಎಡಿಟ್ ಹೆಂಗೆ ಮಾಡೋದು ಅದೆಲ್ಲ ಬಿಡ್ರಿ. ಕೀವರ್ಡ್ಸು ಹಿಂಗೆ ಹಿಂಗೆ ಮಾಡ್ತದ. ಇಷ್ಟ ಆತೀಗ. ಇದನ್ನ ನಾವು ಚಾನಲ್ಗೆ ಆ್ಯಡ್ ಹೆಂಗೆ ಮಾಡ್ಕೊಳೋದು ಅದನ್ನ ಹೇಳಿಲ್ಲ ಅಂದ್ರೆ ವೀಡಿಯೋ ಮಾಡಿ ವ್ಯರ್ಥ ಆದಂಗೆ ಆದ ಕಡೆ ತನಕ. ತಳಗ ಆ್ಯಡ್ ಅಂತ ಹೇಳೋ ಒಂದು ಆಪ್ಷನ್ ಇರ್ತದೆ, ಅದ್ರ ಮುಂದೆ ಏನೇನೋ ಬರ್ತದ, ಅದನ್ನ ಕ್ಲಿಕ್ ಮಾಡಿರಿ ನೀವು, ಆ್ಯಡ್ ಆಯಿತು. ಹಾಂ, ಇನ್ನೊಂದು ಆಪ್ಷನ್ ತಳಗೆ ಪಬ್ಲಿಷ್ ಅಂತ ಇರ್ತದಲ್ಲ, ಅದನ್ನು ಒತ್ತಿರಿ. ಯಾಕೆ ಇಷ್ಟು ಇಷ್ಟು ಸಿಂಪಲ್ ಇಷ್ಟು ಸಣ್ಣ ಸಣ್ಣದು ಹೇಳ್ಕತ್ತಂದ್ರೆ ಎಲ್ಲರಿಗೂ ಅರ್ಥ ಆಗಲಿ ಅಂತ. ಮತ್ತು ಈ ಆ್ಯಪ್ ಒಳಗೆ ಡೀಪುನ ಯಾಕೆ ಹೋಗಲಿಲ್ಲ ಅಂದ್ರೆ ಅದು ಎಲ್ಲರಿಗೂ ಅರ್ಥ ಆಗಲಿ. ಯಾಕಂದ್ರೆ ಇದು ಏಳು ಏಳು ಸಾವಿರ ಎಷ್ಟೆಷ್ಟು ಸಾರಿ ಎಷ್ಟೆಷ್ಟೋ ದುಡ್ಡು ತುಂಬಿ ನಮ್ಮ ಚಾನಲ್ ಗ್ರೋ ಮಾಡ್ಕೊಳ್ಳೋದದ. ಅಷ್ಟು ಪಾಪ ಸ್ಟಾರ್ಟಿಂಗ್ ಯೂಟ್ಯೂಬರ್ಸಿಗೆ ಹೀಗೆಲ್ಲ ದುಡ್ಡು ತುಂಬಿ ಗ್ರೋ ಮಾಡ್ಕೊಳಿಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಅವ್ರ ಕಡೆ ಮನಿ ಇರಂಗಿಲ್ಲ. ರೊಕ್ಕ ಬರೋ ಸಂಬಂಧ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರ್ತಾರೆ, ರೊಕ್ಕ ಇಲ್ಲ ಅಂದಮೇಲೆ ಇದ್ದಂಗೆ ತುಂಬ್ತಾರೆ. ಹಾಗಾಗಿ ನಾ ಇಷ್ಟಂತೂ ತಿಳಿಸ್ಕೊಟ್ಟಿನಿ, ಇದಂತೂ ನಿಮ್ಮ ಚಾನಲ್ ಗ್ರೋ ಮಾಡ್ತದೆ. ಈಗ ಬಂದುಬಿಟ್ಟು ನಾವು ಏನು ಮಾಡ್ಬೇಕಂದ್ರೆ ಇಲ್ಲಿ ಬಂದು ನೋಡ್ರಿ, ಫಸ್ಟ್ ಆಪ್ಷನ್ಗೆ ಬಂದೀವಿ. ಮತ್ತು ನಾವು ಮೊದಲು ಎಲ್ಲಿಂದ ಎಂಟ್ರೆನ್ಸ್ ಆಗಿದೀವಲ್ಲ ಮತ್ತೆ ಹೊಳ್ಳಿ ಅದ ಎಂಟ್ರೆನ್ಸ್ಗೆ ಹೋಗುನು. ಇಲ್ಲಿ ಬಂದ್ಬಿಟ್ಟು ನಮ್ದು ಚಾನಲ್ ಯಾವಾಗ ಆರುನೂರು ಸಬ್ಸ್ಕ್ರೈಬರ್ ರೀಚ್ ಆಗ್ತದೆ, ನೀ ಯಾವಾಗ ಫೇಮಸ್ ಆಗ್ತೀಯ, ನೀ ಯೂಟ್ಯೂಬರ್ ಆಗೋದಿಲ್ಲೋ ಎಲ್ಲನೂ ತೋರಿಸ್ತದೆ. ನೀ ಹಿಂಗೆ ಮಾಡಿದಂದ್ರೆ ಯೂಟ್ಯೂಬರ್ ಆಗೋದಿಲ್ಲ ಅಂತ ವೀಡಿಯೋ ಬಿಡ್ಬೇಕು. ಬಟ್ ವೀಡಿಯೋ ಬಿಡ್ಬೇಕಾದ್ರೆ ನಮ್ಗೆ ಒಂದು ಎರಡು ಮೂರು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ವೀಡಿಯೋ ಬಿಡ್ಲಿಕ್ಕೆ ಆಗಲಿಲ್ಲ. ನಾ ಹೇಳ್ದಂಗೆ ಮಾಡಿರಿ, ಇಷ್ಟು ಮಾಡಿರಿ, ನಿಮ್ಮ ಯೂಟ್ಯೂಬ್ ಚಾನಲ್ ಫೇಮಸ್ ಆಗ್ತದೆ. ಇದಕ್ಕಿಂತ ಹೆಚ್ಚಿನ ಏನು ಹೇಳೋದಿಲ್ಲ. ಯಾಕಂದ್ರೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಒಂದು ನನ್ನ ಫ್ಯಾನ್ಸ್ಗಳು ಕೇಳಿದ್ದಂಥ ಒಂದು ವೀಡಿಯೋನ ಮಾಡ್ಬೇಕಂತ ಆಸೆ ಇತ್ತು, ಮಾಡಿದೆ, ಮುಗೀತು. ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ಕೊರಿ. ಮುಂದಿನ ವೀಡಿಯೋ ಏನದಲ್ಲ, ಯೂಟ್ಯೂಬ್ ಸ್ಟುಡಿಯೋ ಹೆಂಗೆ ಯೂಸ್ ಮಾಡೋದು, ಟೈಟಲ್ ಹೆಂಗೆ ಹಾಕೋದು, ಡಿಸ್ಕ್ರಿಪ್ಷನ್ ಹೆಂಗೆ ಹಾಕೋದು, ಏನು ಮಾಡಿದ್ರೆ ಏನಾಗ್ತದೆ, ಏನು ಮಾಡಬಾರ್ದು ಅದನ್ನೆಲ್ಲ ಹೇಳ್ತೀನಿ. ಅಲ್ಲಿವರೆಗೂ ನಮಸ್ತೆ, ಬಾಯ್. ಸಂಜೆ ಆಗ್ಯದ, ಈ ಸಂಜೆನ ಮುಗಿಸ್.